ಮಾಡ್ಕೊಂಡಿರೋದಕ್ಕೆ ಅವ್ರಿಗೂ ಶುಭಾಶಯನ್ನು ತಿಳಿಸ್ತೀನಿ. ಕೆಂಪೇಗೌಡರ 515ನೇ ಜಯಂತಿ ಉತ್ಸವಕ್ಕೆ ಎಲ್ಲರಿಗೂ ಶುಭಾಶಯ ತಿಳಿಸ್ತಾ, ಈಗ ಏನಂದ್ರೆ ಪ್ರತಿಭಾ ಪುರಸ್ಕಾರ SSLC, PUCಯಲ್ಲಿ ಅತಿ ಹೆಚ್ಚು ಅಂಕ ಪಡೆದಿರೋ ವಿದ್ಯಾರ್ಥಿಗಳಿಗೆ ಅರ್ಜಿ ಹಾಕೋಕೆ ಒಂದು ವಿದ್ಯಾರ್ಥಿ ನಾಳೆ ಅವರು ಕೆಲವು ನಂಬರ್ಗಳು ಕೊಡ್ತಾರೆ, ಆ ನಂಬರ್ ಕಾಂಟ್ಯಾಕ್ಟ್ ಮಾಡ್ಕೊಂಡು ಅರ್ಜಿಗಳು ಹಾಕ್ಬೇಕು ಅಂತ ಹೇಳಿ ಸಲ್ಲಿಸೋಕೆ ಇಷ್ಟಪಡ್ತೇನೆ.
ಸರ್, ಒಂದು ನಿಮಿಷ ಸರ್. ಇಡೀ ರಾಜ್ಯದಲ್ಲಿ ಇವತ್ತು ಸರ್, ಇಡೀ ರಾಜ್ಯದಲ್ಲಿ ದೇವೇಗೌಡರ ಫ್ಯಾಮಿಲಿನೇ ಇವತ್ತು ಒಕ್ಕಲಿಗ ಸಮುದಾಯದ ಒಂದು ವಿಚಾರವಾಗಿ ಮಾತಾಡೋದಾದ್ರೆ ಅವ್ರನ್ನ ಕಡೆಗಣಿಸಿರೋದು ಎಷ್ಟು ಸರಿ ಸರ್?
ಅದನ್ನ ಇದು ಸಂದರ್ಭದಲ್ಲಿ ಮಾತಾಡೋ ಸಮಯ ಅಲ್ಲ. ಇದೇನಿದು ಕೆಂಪೇಗೌಡರ ಜಯಂತಿ ಹುಟ್ಟುಹಬ್ಬ, ನಾವು ಹುಟ್ಟುಹಬ್ಬ ಆಚರಿಸ್ತೀವಿ. ಇದಕ್ಕೂ ವೈಯಕ್ತಿಕವಾದ ಸಂಬಂಧಗಳು ಏನು ಮಾತಾಡೋ ಅವಶ್ಯಕತೆ ಇಲ್ಲ.
ಓಕೆ, ಎಸ್ ವೀಕ್ಷಕರೇ, ಇವತ್ತೇನು ನೋಡ್ತಾ ಇದ್ದಾರೆ ಇವತ್ತು ಬನ್ನೂರಿನಲ್ಲಿ ಕೆಂಪೇಗೌಡರ ಜಯಂತಿನ ಅತಿ ಅದ್ಧೂರಿಯಾದಂಥ ಆಚರಣೆ ಮಾಡಿದಂಥ ಕೂಡ ನಾವು ನೋಡ್ತಾ ಇದ್ದೀವಿ.
ಧನ್ಯವಾದಗಳು ಮಹೇಶ್ ಅವರಿಗೆ. ಈಗ ತಡವಾಗಿ ನಮ್ಮ ಕಾರ್ಯಕ್ರಮಕ್ಕೆ ಬಂದಿರತಕ್ಕಂಥ ಶ್ರೀಯುತ ರವೀಂದ್ರ ಕುಮಾರ್ ಅವರಿಗೆ ನಾನು ಆತ್ಮೀಯವಾಗಿ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಮತ್ತೊಬ್ಬ ಯಜಮಾನರಾದಂತ ನಾಗರಾಜ್ ಅವರು ಬಂದರೆ ಅವ್ರಿಗೂ ನಾನು ಆತ್ಮೀಯವಾಗಿ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಈ ಕಾರ್ಯಕ್ರಮವನ್ನು ಉದ್ದೇಶಿಸಿ ನಮ್ಮ ಮುಖಂಡರಾದಂತ ರಾಮಲಿಂಗೇಗೌಡರು ಒಂದೆರಡು ಮಾತಾಡ್ಬೇಕು ಅಂತ ಕೇಳ್ತಾರೆ.
ಇಲ್ಲಿ ವೇದಿಕೆ ಮೇಲೆ ಇರುವಂಥ ನಮ್ಮ ಹಿರಿಯರಾದಂಥ ಆರ್ ಮಾಯಪ್ಪರವರೇ, ರವೀಂದ್ರ ಕುಮಾರ್ ಅವರೇ, ನಮ್ಮ ಜಿಲ್ಲಾ ಒಕ್ಕಲಿಗರ ಸಂಘದ ನಿರ್ದೇಶಕರಾದ ಮಹೇಶ್ ಅವರೇ, ರಾಧಾಕೃಷ್ಣ ಅವರೇ, ಹಾಗೆ ಇಲ್ಲಿ ನೆರೆದಿರುವಂಥ ಕಿರಣ್ ಅವರೇ, ಬಸವರಾಜ್ ಅವರೇ, ಇಲ್ಲಿ ನೆರೆದಿರುವಂಥ ಎಲ್ಲ ನಮ್ಮ ಗೌರವಾನ್ವಿತ ಕೆಂಪೇಗೌಡ ಟೈಗರ್ಸ್ ಬಳಗದವರೇ, ಏನು ಇವತ್ತಿನ ದಿನ ಈ ಒಂದು ನಮ್ಮ ಬೆಂಗಳೂರು ನಿರ್ಮಾಮೃತರಾದಂಥ ಕೆಂಪೇಗೌಡರನ್ನ ಸ್ಮರಣೋತ್ಸವ ದಿನ ಈ ಒಂದು ಅವರನ್ನ ನೆನೆದಿದ್ರೆ ನಿಮಗೆ ಭಾರಿ ಒಂದು ಇದೊಂದು ಔಚಿತ್ಯಪೂರ್ಣವಾದಂಥ ಕಾರ್ಯಕ್ರಮವನ್ನು ಮಾಡಿದಿರಿ. ಇದೇ ರೀತಿ ನೀವು ಒಂದು ಕಾರ್ಯಕ್ರಮವನ್ನ ಪ್ರತಿ ವರ್ಷನೂ ಕೂಡ ಬಹಳ ಯಶಸ್ವಿಯಾಗಿ ನಡೆಸಿ ನಮ್ಮ ಕಡೆಯಿಂದ ಆಗುವಂತ ಎಲ್ಲ ರೀತಿಯ ಒಂದು ಸಹಕಾರವನ್ನ ನಿಮ್ಗೆ ಕೊಡ್ತೀವಿ ಅಂತ ಹೇಳ್ತಾ ಈ ಸಂದರ್ಭದಲ್ಲಿ ನಮ್ಗೆ ಎರಡು ಮಾತಾಡಲು ಅವಕಾಶ ಕೊಟ್ಟಂತ ತಮ್ಮೆಲ್ಲರಿಗೂ ವಂದಿಸ್ತಾ ನನ್ನ ಮಾತು ಮುಗಿಸ್ತೇನೆ.
ನಾವು ಕೆಂಪೇಗೌಡರ ಜಯಂತಿಯನ್ನ ಆಚರಣೆ ಮಾಡ್ತಾ ಇದ್ವಿ. ಇಲ್ಲಿ ಯಾವುದೇ ತರದಾದಂತ ರಾಜಕೀಯ ವ್ಯಕ್ತಿಗಳಲ್ಲ, ಸ್ನೇಹ ಭಾಗದಿಂದ ಸಮುದಾಯ ವ್ಯಕ್ತಿಯೊಳಗೆ ನಾವು ಒಂದು ಸನ್ಮಾನ ಮಾಡ್ತಾ ಇದೀವಪ್ಪ.